ಬೆಳಗಾವಿಯಲ್ಲಿ ಒಂದು ವಿಶೇಷವಾದ ವಿನೂತನವಾದ ಜೀಪನ್ನು ತಯಾರಿಸಲಾಗಿದೆ. ಇದು ಪಾರಿಸ್ ಪಾಟೀಲ್ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ವಿಶಿಷ್ಟ ವಿನ್ಯಾಸಗೊಂಡಿರುವ ವಿಲ್ಲಿಸ್ ಕಾರಿನ ಒಂದು ಲುಕ್ ಆಗಿದೆ. ಬೆಳಗಾವಿ ಸ್ಥಳೀಯ ಕೈಗಾರಿಕೋದ್ಯಮಿ ಪಾರಿಸ್ ಪಾಟೀಲ್ ತಮ್ಮ ಹುಟ್ಟುಹಬ್ಬದ ಸಂದರ್ಭದಲ್ಲಿ ವಿಶಿಷ್ಟವಾದ ಮಾರ್ಪಡಿಸಿದ ಜೀಪವನ್ನು ನಿರ್ಮಾಣ ಮಾಡಿದ್ದಾರೆ. ವಿಶಿಷ್ಟವಾದ ವಿಲ್ಲಿಸ್ ಜೀಪಿನ ಸ್ಟೈಲಿಶ್ ಲುಕ್ ಅನ್ನು ನೀಡಲಾಗಿದ್ದು, ಇದನ್ನು ಮಹೇಂದ್ರ ಅರ್ಮಾಡ SUV chassis ಮೇಲೆ ನಿರ್ಮಿಸಲಾಗಿದೆ. ಈ ಕಾರಿನ ವಿನ್ಯಾಸವನ್ನು ರಾಜೀವ್ ಮೇಸ್ತ್ರಿ 9 ತಿಂಗಳಿನ ಕಠಿಣ ಪರಿಶ್ರಮದಿಂದ ಇದನ್ನು ತಯಾರಿಸಿದ್ದಾರೆ. ಮಹೇಂದ್ರ ಅರ್ಮಾಡದ ಕ್ಯಾಬ್ ಮತ್ತು ಚೆಸ್ಸಿಸ್ ಬಳಸಿ ಕ್ಲಾಸಿಕ್ ವಿಲ್ಲೀಸ್ ವಿನ್ಯಾಸವಾಗಿ ಪರಿವರ್ತಿಸಲಾಗಿದೆ. ರಾಜೀವ್ ಮೇಸ್ತ್ರಿ ಈ ಕಾರನ್ನು ತಮ್ಮ ವೃತ್ತಿ ಜೀವನದ ಅದ್ಭುತವಾದ ಸೃಷ್ಟಿ ಇದಾಗಿದೆ ಎಂದು ಹೇಳಿದ್ದು, ಅದಲ್ಲದೆ ಇಂಥದ್ದೊಂದು ಜೀಪವನ್ನು ನಿರ್ಮಾಣಿಸಿದ್ದು ಇದು ನನ್ನ ವೃತ್ತಿ ಜೀವನದ ಕೊನೆಯ ಸೃಷ್ಟಿ ಇದಾಗಿದೆ ಎಂದು ಮಾರ್ಮಿಕವಾಗಿ ನುಡಿದಿದ್ದಾರೆ. ಈ ಹಿಂದೆ ಹಲವು ಮಾರ್ಪಡಿಸಿದ ವಾಹನಗಳನ್ನು ರಚಿಸಿದ್ದಾರೆ. ಅಲ್ಲದೆ ಈ ಕಾರವನ್ನು ಜಾಹೀರಾತು ಚಿತ್ರೀಕರಣ ಅಥವಾ ವೈಯಕ್ತಿಕ ಫೋಟೋಶಾಪ್ಗಳಿಗಾಗಿ ಬಾಡಿಗೆಗೆ ನೀಡಲಾಗುವುದು ಎಂದು ಫಾರಿಸ್ ಪಾಟೀಲ್ ಅವರು ಬೆಳಗಾವಿ ಜನತೆಗೆ ಇದೊಂದು ವಿಶೇಷ ವಿನೂತನ ಕೊಡುಗೆಯನ್ನು ನೀಡುತ್ತಿದ್ದಾರೆ. ಈ ಕಾರು ನನ್ನ ಹುಟ್ಟುಹಬ್ಬದ ಭಾವನಾತ್ಮಕ ಒಂದು ಸಂದರ್ಭ ಇದಾಗಿದೆ. ರಾಜೀವ್ ಮೇಸ್ತ್ರಿ ಅವರು ಇದಕ್ಕೆ ಹೊಸ ಜೀವ ತುಂಬಿದ್ದಾರೆ. ಈ ವಿನೂತನವಾದ ಜೀಪವನ್ನು ಬೆಳಗಾವಿ ಜನತೆ ತಮ್ಮ ವಿವಿಧ ಶುಭ ಸಂದರ್ಭಗಳಲ್ಲಿ ಜೀಪವನ್ನು ತಮಗಾಗಿ ಬಳಸಿಕೊಳ್ಳಬಹುದು. ಅದಕ್ಕಾಗಿ 9986787242 ಹಾಗೂ 9902259428 ಇವರಿಗೆ ಸಂಪರ್ಕಿಸಿ ಇದನ್ನು ಪಡೆಯಬಹುದಾಗಿದೆ. ಈ ಕಾರಿನ ವಿನ್ಯಾಸವನ್ನು ರಾಜೀವ್ ಮೇಸ್ತ್ರಿ ಅವರು 9 ತಿಂಗಳ ಕಠಿಣ ಪರಿಶ್ರಮದಿಂದ ಪೂರ್ಣಗೊಳಿಸಿದ್ದ ಅಲ್ಲದೆ ಈ ಸುಸಂದರ್ಭದಲ್ಲಿ ನನಗೆ ಸಂಪೂರ್ಣವಾದ ಒಂದು ಸಂತೋಷ ಮತ್ತು ಆನಂದದಾಯಕವಾದಂಥ ಕ್ಷಣಕ್ಕೆ ಸಾಕ್ಷಿಯಾಗಿದ್ದಾರೆ. ಕಾರಣದಿಂದಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳೊಂದಿಗೆ ಶಾಲು ಹೊದಿಸಿ ಶ್ರೀ ಗಣೇಶ್ ವಿಗ್ರಹವನ್ನು ನೀಡಿ ಸನ್ಮಾನಿಸಲಾಯಿತು. ಈ ಸುಸಂದರ್ಭದಲ್ಲಿ ಮನೆಯ ಹಿರಿಯರು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನೀಡಿ ಅವರಿಗೆ ವಿಶಿಷ್ಟವಾದ ಸಿಹಿ ತಿನಿಸನ್ನು ನೀಡಿ ಈ ಸಂದರ್ಭವನ್ನು ಆನಂದಿಸಿದರು. ವರದಿ ರತ್ನಾಕರ ಗೌಂಡಿ, ಬೆಳಗಾವಿ.